ರಾಜ್ಯವನ್ನು ಲೂಟಿ ಹೊಡೆಯೋದಕ್ಕೇನೆ ಸಿದ್ದರಾಮಯ್ಯ ಸರ್ಕಾರ ಸಿದ್ಧವಾಗಿದೆ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದರು. ರಾಜ್ಯವನ್ನು ಲೂಟಿ ಹೊಡೆಯಲೆಂದೇ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರಮಾಲೆಯನ್ನು ಸುತ್ತಿಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದ್ದ ಶೋಷಣೆ ಸಾವಿನ ಮಟ್ಟಕ್ಕೂ ತಲುಪಿರುವುದು ರಾಜ್ಯ ಕಂಡು ಕೇಳರಿಯದ ಪರಿಸ್ಥಿತಿ ತಲುಪಿದಂತಾಗಿದೆ. ಪ್ರಾಮಾಣಿಕ ಅಧಿಕಾರಿಯೊಬ್ಬರ ಆತ್ಮಹತ್ಯೆಯಿಂದಾಗಿ ಬುಡಕಟ್ಟು ಸಮುದಾಯದ ಬಡವರ ಅಭಿವೃದ್ಧಿಗಾಗಿ ಮೀಸಲಿಟ್ಟ 187 ಕೋಟಿ ರೂಪಾಯಿಗಳನ್ನು ಸರ್ಕಾರವೇ ಲೂಟಿ ಹೊಡೆಯಲು ನಿಂತಿದ್ದ ಪ್ರಕರಣ ಬೆಳಕಿಗೆ ಬಂತು. ಮೊದಲಿಗೆ ಸರ್ಕಾರ ಆರೋಪಿಗಳನ್ನು ರಕ್ಷಿಸಲು ಯತ್ನಿಸಿದರು. ವಿರೋಧ ಪಕ್ಷಗಳ ಸಮರ್ಥ ಹೋರಾಟ ಮತ್ತು ಮಾಧ್ಯಮಗಳ ನಿರಂತರ ವರದಿಯ ಫಲವಾಗಿ ಸರ್ಕಾರದ ಮಂತ್ರಿಗಳು ರಾಜೀನಾಮೆ ಕೊಡುವಂತಾಯಿತು. ಮುಖ್ಯಮಂತ್ರಿಗಳು ಎಸ್ಐಟಿ ರಚಿಸಿ ಇಡೀ ಪ್ರಕರಣವನ್ನು ಮುಚ್ಚಾಕಲು ಯತ್ನಿಸಿದರು. ಇಡಿ ತನಿಖಾ ಸಂಸ್ಥೆ ಭ್ರಷ್ಟರ ಹೆಡೆಮುರಿ ಕಟ್ಟಿ ತನಿಖೆಯನ್ನು ಮುಂದುವರಿಸಿದೆ. ದಲಿತರ ಶ್ರೇಯೋಭಿವೃದ್ಧಿಯಾಗಿ ಮೀಸಲಿಟ್ಟ 25,000 ಕೋಟಿಗೆ ಅಧಿಕ ರೂಪಾಯಿಯನ್ನು ಕಾಂಗ್ರೆಸ್ ಸರ್ಕಾರ ನಿಯಮಬಾಹಿರವಾಗಿ ಅನ್ಯ ಉದ್ದೇಶಕ್ಕೆ ಬಳಸಿಕೊಂಡು ದಲಿತರಿಗೆ ಮಹಾ ಮೋಸ ಮಾಡಿದೆ ಎಂದು ಹೇಳಿದರು.
100% ಇವತ್ತು ನುಂಗಿದ್ದು ಮಾತ್ರವಲ್ಲದೆ ಇವತ್ತು ಆ ನುಂಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ತನಿಖೆಯನ್ನು ಮಾಡದೆ, ಯಾವುದೇ ರೀತಿಯ ಮಂತ್ರಿಗಳಿಗೂ ಶಾಸಕರಿಗೂ ನೋಟಿಸನ್ನು ಕೊಡದೆ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಿರುವಂಥ ಸಂದರ್ಭದಲ್ಲಿ ಇಡಿ ಮತ್ತು ಮಧ್ಯಪ್ರವೇಶಿಸಿ ಆಗ್ತಾ ಇರುವಂಥ ಎಲ್ಲ ತನಿಖೆ, ಅದರಲ್ಲಿ ಈಗಾಗಲೇ ಮಂತ್ರಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಂಥದ್ದು, ಇದೆಲ್ಲ ರೀತಿಯ ಹಗರಣಗಳು ಇವತ್ತು ನಾವು ರಾಜ್ಯದ ಜನರು ಬಹಳ ದುಃಖದಲ್ಲಿ ವಾಲ್ಮೀಕಿ ಹಗರಣದಿಂದ ದಲಿತರಿಗೆ ಆಗಿದಂಥ ನೋವನ್ನು ಇವತ್ತು ಹೇಳ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಇವತ್ತು ಬಹಳ ದೊಡ್ಡ ರೀತಿಯ ದಲಿತರಿಗೆ ಅನ್ಯಾಯ ಮಾಡಿದ್ದು ಯಾವುದು ಅಂತ ಹೇಳಿದರೆ, ಇವತ್ತು SCP TSP ಅನುದಾನವನ್ನು ಅನ್ಯ ಯೋಜನೆಗೆ ಬಳಕೆ ಮಾಡಿದ್ದು. 1-2 ಸಾವಿರ ಅಲ್ಲ, 14ರಿಂದ 15 ಸಾವಿರ ಕೋಟಿ ರೂಪಾಯಿ SC STಗಳಿಗೆ ಮೀಸಲಿಟ್ಟಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದ ಹಣವನ್ನು ಗ್ಯಾರಂಟಿ ಮತ್ತು ಇನ್ನಿತರ ಯೋಜನೆಗಳಿಗೆ.